ಮುಖ್ಯವಾಗಿ ನಮ್ಮ ಬ್ರಹ್ಮಕಲಶೋತ್ಸವದ ಪೂರ್ವಭಾವಿಯಾಗಿ ನಾವು ಲೋಕಸಂಚಾರ ಭಜನಾ ತಂಡಗಳನ್ನು, 15 ಭಜನಾ ತಂಡಗಳನ್ನು ದೇವಸ್ಥಾನದಿಂದ ಬೇರೆ ಬೇರೆ ವಲಯಗಳಿಗೆ ಕಳಿಸಿ ಅಲ್ಲಿ ಮನೆ ಮನೆಗೆ ಭಜನೆಗಳನ್ನು ಮಾಡ್ತಾಯಿದ್ವಿ. ಅದರ ಮಂಗಳೋತ್ಸವಕ್ಕೆ ಕಾರ್ಯಕ್ರಮದ ದಿವಸದಂದು ಈ ದಿನ ಅಂದರೆ ನಮ್ಮದು ನಾನು ಕಲಿಸಿ ತರಬೇತಿ ನೀಡಿದಂಥ ಒಟ್ಟು 35 ಭಜನಾ ಮಂಡಳಿಗಳನ್ನು ಈ ದಿನ ನಾವು ಕರೆಸಿದ್ದೆವು. ಸಾಧಾರಣ 1250 ಮಕ್ಕಳು ಈ ದಿನ ಭಜನೆಯಲ್ಲಿ ತೊಡಗಿಸಿಕೊಂಡಿದ್ದರು. ಅಂದರೆ ನಾನು ಪ್ರಾರಂಭದ ದಿವಸದಲ್ಲಿ ಸಣ್ಣದಿರುವಾಗ ದೇವಸ್ಥಾನಕ್ಕೆ ನನ್ನ ತಂದೆಯ ಜೊತೆ ಬರ್ತಾಯಿದ್ದೆ. ವಾರ ವಾರ ದಿವಸ, ವಾರ ವಾರ ಸೋಮವಾರ ದಿವಸ ಭಜನೆ ಆಗುವಾಗ ಇಲ್ಲಿಗೆ ಬರ್ತಾಯಿದ್ದೆ. ತಂದೆಯ ಜೊತೆ ಕೂತ್ಕೊಂಡು ಭಜನೆನ ಕೇಳ್ತಾ ಇದ್ದೆ. ಆನಂತರ ದಿವಸ ದಿವಸ ಹೋದಾಗನೇ ಅವರ ಜೊತೆ ಒಂದೊಂದು ಭಜನೆಗಳನ್ನು ಹೇಳ್ತಾ ಹೇಳ್ತಾ ಆನಂತರ ಒಂದು ತಂಡದಲ್ಲಿ ಯಾವ ರೀತಿ ಇರಬೇಕು, ಆ ತಂಡವನ್ನು ಯಾವ ರೀತಿ ರಚನೆಯನ್ನು ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಒಂದು ಸ್ವಲ್ಪ ಕುಣಿತ ಭಜನೆ ಜೊತೆ ಸೇರಿಕೊಂಡು ಅದರಲ್ಲಿ ವಿಶೇಷವಾಗಿ ನಮ್ಮ ಓಡೀಲು ದೇವಸ್ಥಾನದಲ್ಲಿ ನಮ್ಮ ಪ್ರಾರಂಭದ ದಿನದಿಂದ ನಾವು ಸ್ಥಾಪನೆಯಾದಂತಹ ನಮ್ಮ ಆತ್ಮೀಯರು ಅಶ್ವಥ್ ಕುಮಾರ್ ಆಗಿರ್ಬೋದು, ಆಮೇಲೆ ನಾರಾಯಣರಾಗಿರ್ಬೋದು, ಇವರ ಜೊತೆಲ್ಲ ಸೇರಿಕೊಂಡು ನಾವು ಒಂದು ಸಣ್ಣ ತಂಡವನ್ನು ರಚಿಸಿದೆವು, 8 ಮಂದಿ ತಂಡವನ್ನು. ಆನಂತರ ಇದರಲ್ಲಿ ನಮಗೆ ಉತ್ಸಾಹಗಳು ಜಾಸ್ತಿ ಆಯಿತು. ಒಂದಷ್ಟು ದೇವರಿಗೆ ಸೇವೆಯನ್ನು ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ನಮ್ಮ ಊರಿನಲ್ಲಿ ಒಂದು ತಂಡವನ್ನು, ಇನ್ನೊಂದು ತಂಡವನ್ನು ರಚನೆಯನ್ನು ಮಾಡಿದೆವು. ಸಾಧಾರಣ ನಮಗೆ ಇದರಲ್ಲಿ ಇನ್ನೂ ಕೂಡ ಆಸಕ್ತಿ ಹೆಚ್ಚಾಯಿತು. ಶ್ರೀ ಮಹಾಲಿಂಗೇಶ್ವರನ ಆಶೀರ್ವಾದದಿಂದ ನಾವು ಈಗ ಒಟ್ಟು 45 ತಂಡಗಳನ್ನು ರಚನೆ ಮಾಡಿ ಒಟ್ಟು ಬಂಟ್ವಾಳ ತಾಲೂಕು, ಕಾರ್ಕಳ ತಾಲೂಕು, ಬೆಳ್ತಂಗಡಿ ತಾಲೂಕು, ಆನಂತರ ಹೊರ ಜಿಲ್ಲೆಯಲ್ಲಿ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಶಿರಾ ತಾಲೂಕಿನಲ್ಲಿ ಕೂಡ ನಾವು ಭಜನಾ ಮಂಡಳಿಗಳನ್ನು ಸ್ಥಾಪನೆ ಮಾಡಿ ಅಲ್ಲಿ ಒಂದಷ್ಟು ವಿದ್ಯಾರ್ಥಿಗಳಿಗೆ ತರಬೇತಿಯನ್ನು ಕೊಟ್ಟು ಒಟ್ಟು 5000 ವಿದ್ಯಾರ್ಥಿಗಳಿಗೆ ನಾವು ತರಬೇತಿಯನ್ನು, ಕುಣಿತ ಭಜನೆ ತರಬೇತಿಯನ್ನು ನೀಡಿದ್ದೇವೆ. ಮುಖ್ಯವಾಗಿ ಈ ಕಲಿತಂಥ ವಿದ್ಯಾರ್ಥಿಗಳು ಒಂದಷ್ಟು ದೇವರಿಗೆ ಸೇವೆಯನ್ನು ಕೊಡಲಿಕ್ಕೋಸ್ಕರ ಬೇರೆ ಬೇರೆ ಭಜನಾ ಮಂಡಳಿಗೆ ಹೋಗ್ತಾರೆ. ಅದೇ ರೀತಿ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಕೂಡ ಭಾಗಿಯಾಗ್ತಾರೆ. ನಾವು ನಮ್ಮ ಓಡೀಲು ದೇವಸ್ಥಾನದಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಇದ್ದರೂ ಕೂಡ ಇಲ್ಲಿ ಯಾವತ್ತು ನೋಡಿದರೂ ಕೂಡ ಭಜನೆಗೊಂದು ವಿಶೇಷ ಪ್ರಾಮುಖ್ಯತೆ ಇರುತ್ತದೆ. ಯಾಕಂತೇಳಿದರೆ ಮುಖ್ಯವಾಗಿ ನಾವು ವಾರದ ಭಜನೆಯಲ್ಲಿ ಸೇರ್ಪಡೆಗೊಳ್ಳುವಾಗಲೂ ಕೂಡ ನಮ್ಮ ತಂಡದ ಎಲ್ಲ ಸದಸ್ಯರು ಕೂಡ ಬಂದು ವಾರ ವಾರ ಭಜನೆ ತೊಡಗಿಸಿಕೊಂಡಿರ್ತಾರೆ. ಅದೇ ರೀತಿ ಧನುಪೂಜೆ ಕಾರ್ಯಕ್ರಮದಲ್ಲಿ 30 ದಿವಸನೂ ಕೂಡ ನಾವು ಭಜನೆಯನ್ನು ಮಾಡ್ತೇವೆ. ಯಾವುದೇ ಕಾರ್ಯಕ್ರಮ ಇದ್ದರೂ ಕೂಡ ವಿಶೇಷವಾಗಿ ಪ್ರಾಮುಖ್ಯತೆ ಇರುವಂಥದ್ದು ಇಲ್ಲಿ ಭಜನೆಗೆ. ಇಲ್ಲಿ ನಮಗೆ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟ 4 ಗ್ರಾಮಗಳಲ್ಲಿ ಅತಿ ಹೆಚ್ಚು ಮಂಡಳಿಗಳು ಕೂಡ ನಮ್ಮ ಈ ದೇವಸ್ಥಾನಕ್ಕೆ ಸಂಬಂಧವಾಗಿ ತುಂಬ ಮಂಡಳಿಗಳು ಇದೆ. ಸಾಧಾರಣ 500ಕ್ಕಿಂತ ಮೇಲ್ಪಟ್ಟ ಮಕ್ಕಳು ಕೂಡ ಈ ನಮ್ಮ ಸಂಬಂಧಪಟ್ಟ ದೇವಸ್ಥಾನಕ್ಕಿದ್ದಾರೆ. ಈ ಮಹಾಲಿಂಗೇಶ್ವರನ ಕೃಪೆಯಿಂದ ನಾನು ಒಂದಷ್ಟು ವಿದ್ಯಾರ್ಥಿಗಳಿಗೆ ತರಬೇತಿಯನ್ನು ಕೊಡುವಾಗಲೂ ಕೂಡ ನಾವು ಮುಖ್ಯವಾಗಿ ನೆನೆಸಿಕೊಂಡು ಹೋಗುದು ಈ ದೇವರನ್ನು. ಯಾಕಂತ ಹೇಳಿದರೆ ನಾವು ಏನು ಕಲಿಯದಂಥ ಯಾರಿಂದ ತರಬೇತಿ ತಗೊಂಡದ್ದೇ ನಾವು ಇಲ್ಲಿ ತನ್ನ ಒಂದು ವಿದ್ಯೆಯಿಂದ ನಾವು ಒಂದಷ್ಟು ಸಾವಿರ ಮಕ್ಕಳಿಗೆ ವಿದ್ಯೆಯನ್ನು ಕಲಿಸಿದಂಥವ್ರು. ಯಾಕಂದ್ರೆ ನಮಗೆ ಗುರುಗಳು ಅಂತ ಇರಲಿ ಯಾರಿಲ್ಲ, ಯಾವ ನಾವಾಗೇ ಒಂದಷ್ಟು ಸ್ವಲ್ಪ ನಾವು ಕಲ್ತುಕೊಂಡು ಕಲ್ತುಕೊಂಡು ಒಂದಷ್ಟು ದೇವರ ಆಶೀರ್ವಾದದಿಂದ ಇವತ್ತು ಒಳ್ಳೆ ರೀತಿಯಲ್ಲಿ ಮಂಡಳಿಗಳಿಗೆ ಆಗಿರ್ಬೋದು ಅಥವಾ ಬೇರೆ ಬೇರೆ ಶಾಲೆಗಳಲ್ಲಿ ಕೂಡ ಒಂದು ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆ ನಾವು ಕೊಡ್ತಾ ಇದ್ದೇವೆ. ಈಗ ನಾನು ಪ್ರಸ್ತುತ ಶ್ರೀ ಮಹಾಲಿಂಗೇಶ್ವರ ಭಜನಾ ಸಮಿತಿಯ ಅಧ್ಯಕ್ಷನಾಗಿ ಕೂಡ ಇಲ್ಲಿ ಸೇವೆಯನ್ನು ಮಾಡ್ತಾ ಇದ್ದೇನೆ. ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಹೊರ ರಾಜ್ಯಗಳಲ್ಲಿ ಕೂಡ ನಾವು ಏನು ಈ ಕ್ಷೇತ್ರದ ಹೆಸರನ್ನು ಹೇಳಿ ಮುಂಬೈಯಲ್ಲಿ ನಾವು ಜೋಗೇಶ್ವರಲ್ಲಿ ಕೂಡ ಹೋಗಿ ಭಜನೆಯನ್ನು ಸೇವೆಯನ್ನು ಕೊಟ್ಟು ಬಂದವರು. ಯಾಕಂತ ಹೇಳಿದರೆ ಇಲ್ಲಿ ದೇವರ ಪ್ರಭಾವ ತುಂಬ ಚೆನ್ನಾಗಿದೆ. ಯಾಕಂತ ಹೇಳಿದರೆ ಇಲ್ಲಿ ಯಾರೇ ಈ ಒಂದು ಕ್ಷೇತ್ರಕ್ಕೆ ಬಂದು ಒಂದು ಸೇವೆಯನ್ನು ನೀಡಿದರೆ ಅವರಿಗೆ ಮುಂದಿನ ದಿವಸದಲ್ಲಿ ಬರುವಾಗ ಅದು ವಿಭಿನ್ನ ರೀತಿಯಲ್ಲಿ ಇರ್ತದೆ. ಯಾಕಂತ ಹೇಳಿದರೆ ಇವತ್ತೊಂದು 10 ಮಂದಿ ಸೇರಿಕೊಂಡು ಇವತ್ತು ಭಜನೆಯನ್ನು ಕಟ್ಟಿದರೆ ಆ ಮಂಡಳಿಗಳಿಗೆ ಒಂದಷ್ಟು ಜಾಸ್ತಿ ಸದಸ್ಯರು ಕೂಡ ಇದಕ್ಕೆ ಸೇರ್ಪಡೆಗೊಳ್ತಾರೆ, ಒಂದಷ್ಟು ಪ್ರಾಮುಖ್ಯತೆ ಕೂಡ ಇರ್ತದೆ. ಯಾಕಂತ ಹೇಳಿದರೆ ಸಂಗೀತದ ಜ್ಞಾನ ಇಲ್ಲದವರು ಕೂಡ ಈ ಕ್ಷೇತ್ರಕ್ಕೆ ಬಂದು ದೇವರಿಗೆ ಸೇವೆ ನೀಡಿದ ನಂತರ ಒಳ್ಳೆ ರೀತಿಯ ಸಂಗೀತ ಪಟುವಾಗಿ ಇಲ್ಲಿ ಹೊರಹೊಮ್ಮಿದ್ದಾರೆ. ಅದಕ್ಕೆ ಶ್ರೀ ಮಹಾಲಿಂಗೇಶ್ವರ ದೇವರ ಒಳ್ಳೆಯ ಕೃಪೆ ಇದೆ. ಅದರಿಂದ ನಮಗೆ ಇಷ್ಟು ಸಾಧ್ಯವಾಯಿತು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ನಾವು ಬ್ರಹ್ಮಕಲಶೋತ್ಸವ ಮಾಡೋದಿದ್ರೆ ನಾವು ಇಲ್ಲೊಂದು ವಿಭಿನ್ನ ರೀತಿಯಲ್ಲಿ ಮಾಡಬೇಕು ಅಂತ ಒಂದು ನಿರ್ಧಾರವನ್ನು ಮಾಡಿದ್ದೀವಿ. ಯಾಕಂತ ಹೇಳಿದರೆ ನಾವು ಅಂದರೆ ಬೇರೆ ನಾವು ಒಂದು ಕಡೆ ನೋಡಿಕೊಂಡು ಅದನ್ನು ಕಾಪಿ ಮಾಡೋದಲ್ಲ, ನಮ್ಮದೇ ಸ್ವಂತ ಪ್ರಯತ್ನದಿಂದ ಅದು ವಿಶೇಷ ಶೈಲಿಯಲ್ಲಿ ಆಗಬೇಕು, ಬೇರೆ ರೀತಿಯಲ್ಲಿ ಅದು ಗುರುತಿಸುವಂಥ ರೀತಿಯಲ್ಲಿ ಇರಬೇಕು. ಇದನ್ನು ನೋಡಿ ಮತ್ತೊಂದು ಕಡೆಯವರದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅದಕ್ಕೆ ಪ್ರೋತ್ಸಾಹನ ಕೊಟ್ಟು ಅವರು ಕೂಡ ಅದೇ ರೀತಿ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಈ ಸಾರಿ ಅಂದರೆ ಈ ಬ್ರಹ್ಮಕಲಶೋತ್ಸವ ತಯಾರಿಯಾಗಿ ನಾವು ಮುಖ್ಯವಾಗಿ ಒಂದು 5,000 ಮಕ್ಕಳನ್ನು ಸೇರಿಸಿಕೊಂಡು ಒಂದು ವಿಶೇಷ ಭಜನಾ ಕಮ್ಮಟವನ್ನು ಮಾಡುವ ನಿರ್ಧಾರದಲ್ಲಿದ್ದೇವೆ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.